Last one and half year I was in Koppal.
ಇಲ್ಲ sir, it's well trained.
ಮಾಘ್ರಾಪಯಾಮಿ. ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋ ಸಾನೀತಿ ಏಕದಾ ಬ್ರಹ್ಮಣ ಪರತೆ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಮಹಾಗಣಾಧಿಪತಯೇ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ.
ಅದೇ ಸಾಕು, ನಾಳೆ ಟಿ ಆರ್.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾನ್ ಪುಷ್ಮಾನ್ ಭವತಿ ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾಂ ಪ್ರಜಾವಾನ್ ಪುಷ್ಮಾನ್ ಭವತಿ ಯಾ ಏವಂ ವೇದ ಯೋಪಾಂ ಸಾ ಮೆಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ ಮಹಾದೇವಾಯ ನಮಃ.
ತನ್ನ ಬನ್ನಿ ತಗೊಬರ್ರ. ಶಿವ ನೀನೇ ಬೇರೆ.
ಸೈಡ್ ಬನ್ನಿ, ಸೈಡ್ ಬನ್ನಿ. ಹಲೋ.
ಸುಮ್ಮನೆ ಸರ್,
ಕೊಡಿ, ಈ ಕಡೆ ಬನ್ನಿ ಇವ್ರೆ.
ನೋಡೋಣ.
ಲಾಸ್ಟ್ ಲಾಸ್ಟ್ ಕೊಡಿ.
ಸುಮ್ಮನೆ ಒಂದು ಹಿಂಗೆ ಆಕ್ಸಿಡೆಂಟಲ್ ಶೇಕ್ ಏನು ಸಾಕು ನಮ್ಮನ್ನು.
ಅಣ್ಣೆ ಅಣ್ಣೆ.
ಸರಿ ಎಡಪ್ಪ.
ಎಸ್, ಓಕೆ ಸರ್. ಅವ್ರು ಎಂಟ್ರ ತಗೋ. ಈ ಕಡೆ ಬನ್ನಿ.
ಇದು ಕ್ಯಾಮ್ರಾ ಟ್ರ್ಯಾಪ್ ಸರ್.
ಗುರುಗಳೇ,
ಆನೆ ಇದು ಹುಲಿಗಂತೆ ಆಗಲಿ, ಬೇರೆ ಸ್ಮಾಲ್ ಸ್ಮಾಲ್ ಮ್ಯಾಮಲ್ಸ್, ಆನೆ ನಾವು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಬೇಕು. ಆಮೇಲೆ ಅದನ್ನು ಸಾಫ್ಟ್ವೇರಲ್ಲಿ ರನ್ ಮಾಡಿ ಎಷ್ಟು ಹುಲಿಗಳಿದ್ದಾವೆ, ಎಷ್ಟು ಲೆಪರ್ಡ್ಸ್ ಇದ್ದಾವೆ, ಇದರಿಂದ ಮಾಹಿತಿ ಸಿಗುತ್ತೆ. ಇದು G S M based sir. ಇದರಲ್ಲಿ ಸಿಮ್ ಹಾಕಿದರೆ ನೆಟ್ವರ್ಕ್ ಇರೋ ಏರಿಯಾದಲ್ಲಿ ಎನಿಮಲ್ ಮೂವ್ಮೆಂಟ್ ಕ್ಯಾಪ್ಚರ್ ಮಾಡಿ ಇಮಿಡಿಯೇಟ್ ನಮಗೆ ಅಲರ್ಟ್ ಮಾಡುತ್ತೆ. ಸ್ಟಿಲ್ ಸ್ಟಿಲ್ ಕ್ಯಾಮ್ರಾ ವಿಡಿಯೋಸು ಮಾಡ್ತಾರೆ ಸರ್, ತರ್ಟಿ ಸೆಕೆಂಡ್ಸ್ ವಿಡಿಯೋಸು ಮಾಡ್ತಾರೆ.
ಇದು ನಮಗೆ ಡೈರೆಕ್ಟ್
ಮೊಬೈಲಲ್ಲಿ ಈ ಮೇಲೆ
ನಮ್ಮ.
ಗುರುಗಳೇ.
ಬಂದು Rain finder ಅಂತ ಹೇಳ್ತೀವಿ. ಇದರಿಂದ ನಾವು ಟ್ರೀ ಹೈಟು ಮತ್ತು ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡ್ತೀವಿ. Solar based web cam sir. ಇದು ಪವರ್ ಸೋಲಾರ್ ಪ್ಯಾನಲಿಂದನೇ ಬರುತ್ತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಮಾನಿಟರ್ ಮಾಡ್ತೀವಿ. ನೈಟ್ ಏನಾದರೂ ಜಾಸ್ತಿ ವಾಕಿಂಗ್ ನಮ್ಮ ಆಪ್ರೇಷನಲ್ಲಿ ಯೂಸ್. ಥರ್ಮಲ್ ಇಮೇಜ್ ಸೆನ್ಸರ್. ರಾತ್ರಿ ಹೊತ್ತಲ್ಲಿ ಸ್ಟಾಫಿಗೆ ಏನಾದರೂ ಮೂವ್ಮೆಂಟ್ ಗೊತ್ತಾಗ್ತಾ ಇಲ್ಲ ಅಂದರೆ ಜಸ್ಟ್ ಹಿಡ್ಕೊಂಡ್ಬಿಟ್ರೆ ಹೀಟ್ ಸೆನ್ಸಿಂದ ಇಮೇಜಸ್ ಬರುತ್ತೆ. ಇದರಿಂದ they can identify ಯಾವ ಎನಿಮಲ್ ಇದೆ ಅಂತ. ಎಸ್, ಈ ಥರ ಇಮೇಜ್ ಬರುತ್ತೆ ಸರ್. ಇದು ನಮ್ಮದು thermal worth of twenty one lakhs sir. Four hundred meter ಮೇಲ್ಗಡೆ ಹೋಗಿದೆ. ಒಂದು ನಾಲ್ಕು ಕಿಲೋಮೀಟ್ರ್ವರೆಗೂ ನಾವು ಝೂಮ್ ಮಾಡಿ ಇಮೇಜಸ್. ಆಮೇಲೆ ಫೈರ್ ಸಿಗ್ನಲ್ಗೂ ತುಂಬ ಒಳ್ಳೆಯದು ಸರ್. ರಿಮೋಟ್ಲಿ ಆಪರೇಟ್ ರಿಮೋಟ್ಲಿ, ಎಸ್ ಸರ್. ಇದರಲ್ಲಿ ಟೂ ಕೈಂಡ್ಸ್ ಆಫ್ ಕ್ಯಾಮ್ರಾಸ್ ಬರುತ್ತೆ ಸರ್. ಒಂದು ನಾರ್ಮಲ್ ಕ್ಯಾಮ್ರಾ, ಡೇ ಟೈಮ್ ಇದನ್ನು ವಿಷನ್ ಅದು, ಇನ್ನೊಂದು ಥರ್ಮಲ್ ವಿಷನ್ ಬರುತ್ತೆ. ಅದು ಹೀಟ್ ಸಿಗ್ನೇಚರಿಂದ ನಮ್ಗೆ ಗೊತ್ತಿರುತ್ತೆ. ನಾರ್ಮಲ್, ಹಾಂ, ಈಗ ನಾರ್ಮಲ್ ಇದೆ ಸರ್. ಇದನ್ನು ನಾವು ತರ್ಮಲ್ ಇಲ್ಲ, ಬ್ಯಾಟ್ರಿ ಇಲ್ಲೇ ಬರುತ್ತೆ ಸರ್ ಮೇಲೆ. ಫಾರ್ಟಿ ಮಿನಿಟ್ಸ್ ಬ್ಯಾಕಪ್ ಇದೆ. ಅಲ್ಲಿ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಇರುತ್ತೆ. ತ್ರೀ ಬ್ಯಾಟ್ರೀಸ್ ಇದೆ. ಒನ್ ಆ್ಯಂಡ್ ಹಾಫ್ ಅವರ್ ನಾವು ರನ್ ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮತ್ತಿಗೋಡು ಆನೆ ಶಿಬಿರವನ್ನು ಉದ್ಘಾಟನೆ ಮಾಡಲು ಶ್ರೀಯುತ ಎಸ್ ಎಸ್ ಪೊನ್ನಣ್ಣ ಅವರು ಬಂದಿದ್ದಾರೆ, ಶಾಸಕರು ವಿರಾಜಪೇಟೆ. ಇವತ್ತು ನಮ್ಮ ಮತ್ತಿಗೋಡು ಆನೆ ಶಿಬಿರವನ್ನು ಉನ್ನತೀಕರಣ ಮಾಡಿ ಇಲ್ಲಿ ವಿಸಿಟರ್ಸ್ ಏನು ಡಿಮಾಂಡ್ ಇತ್ತು ಆನೆಗಳನ್ನು ನೋಡಲಿಕ್ಕೆ, ಅದಕ್ಕೆಲ್ಲ ಸೌಲಭ್ಯಗಳನ್ನು ಮಾಡಿಕೊಂಡಿದ್ದೀವಿ. ಮಾಹಿತಿ ಕೇಂದ್ರನೂ ಮಾಡಿದ್ದೀವಿ. ಇಲ್ಲಿ ಆನೆಗಳ ಸಂಪೂರ್ಣ ಮಾಹಿತಿಯನ್ನು ಕೊಡಲು ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ವಿಸಿಟರ್ಸಿಗೆ ಆನೆಗಳನ್ನು ನೋಡಿ ಸಂತೋಷ ಪಡಲು ಏನೇನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ನಾವು ಇದೇ ವರ್ಷದಲ್ಲಿ ಇದನ್ನೆಲ್ಲ ಪೂರ್ತಿ ಮಾಡಿದ್ದೀವಿ. ಇವತ್ತು ಇದ್ರದ್ದು ಇನಾಗ್ರೇಷನ್ ಆಗಿದೆ. ಸೊ ತಾವೆಲ್ಲ ಇದರದ್ದು ಅನುಭವವನ್ನು ಪಡೆದುಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಇನ್ನೂ ಇದು ಆಗಿಲ್ಲ. ಇಲ್ಲಿ ನಾವು ರೋಡ್ ಪಕ್ಕನೇ ನಮ್ಮದು ಗೇಟ್ ಇದೆ. ಗೇಟಿಂದ ಎಂಟ್ರಿ ಆಗಿಬಿಟ್ಟು ತಾವು ಆನೆ ನೋಡಲಿಕ್ಕೆ ನಮ್ಮ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ಪಡೆದ್ಬಿಟ್ಟು ಒಂದು ಹದಿನೇಳರಿಂದ ಹದಿನೆಂಟು ಆನೆಗಳಿದ್ದಾವೆ. ಈ ಹದಿನೆಂಟು ಆನೆಗಳನ್ನು ತಾವು ನೋಡ್ಬೋದು. ಯಾವ ತಿ ಯಾವ ಥರ ಅದರದ್ದು ಆಹಾರ ಪದ್ಧತಿ ಇದೆ, ಮತ್ತು ಅದರ ಬಿಹೇವಿಯರ್ಗಳು ಏನೇನಿದ್ದಾವೆ, ನಮ್ಮ ಮಾವುತ ಕಾವಡಿಗಳು ಅವನ್ನ ಹೇಗೆ ನೋಡ್ಕೊಳ್ತಾರೆ, ಆಮೇಲೆ ಅವ್ರಿಗೆ ರೇಷನ್ ಏನೇನು ಕೊಡ್ತೀವಿ ಅನ್ನೋ ಡೀಟೇಲ್ಸ್ ಎಲ್ಲ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ ಮತ್ತು ಮಾಹಿತಿ ಕೊಡುವಂಥ ಸೌಲಭ್ಯಗಳನ್ನು ನಾವು ಮಾಡಿದ್ದೀವಿ. Thank you.
ಭಾಳ ಒಂದು ಸಂತೋಷ ಹಾಗೂ ಹೆಮ್ಮೆಯ ದಿನ ಇವತ್ತು ವಿರಾಜಪೇಟೆ ಮತ್ತು ಕೊಡಗಿನ ಸಮಸ್ತ ನಾಗರಿಕರಿಗೆ. ಮತ್ತಿಕೋಡ್ ಎಲಿಫೆಂಟ್ ಕ್ಯಾಂಪ್ ಏನಿದೆ, ಆನೆಯ ಒಂದು ಕ್ಯಾಂಪ್ ಇವತ್ತು ತಿತಿಮತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದನ್ನು ಉದ್ಘಾಟನೆ ಮಾಡಲಾಗಿದೆ ಅಧಿಕೃತವಾಗಿ. ಪ್ರವಾಸಿಗಳಿಗೆ ಭಾಳ ಉತ್ತಮವಾದಂಥ ಆನೆಗಳ ಜೊತೆ ಒಂದು ಸಂಪರ್ಕ ಬೆಳೆಸುವಂಥ ಅವಕಾಶ ಇಲ್ಲಿ. ಆನೆಗಳಿಗೆ ಆಹಾರವನ್ನು ಕೊಡುವಂಥದ್ದು ಇದೆಲ್ಲವನ್ನು ಕೂಡ ವೀಕ್ಷಣೆ ಮಾಡ್ಬೋದು. ಭಾಳ ಹತ್ತಿರದಿಂದ ಈ ಒಂದು ಅದ್ಭುತವಾದಂಥ ಪ್ರಾಣಿಯನ್ನು ನೋಡಲಿಕ್ಕೆ ನಗರ ಪ್ರದೇಶದ ಜನರಿಗೆ ಅದು ಹೆಚ್ಚು ಆಸಕ್ತಿ ಇರೋದ್ರಿಂದ ಅವ್ರಿಗೆ ಇದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಡಿ ಸಿ ಎಫ್ ಅವ್ರಿಗೆ, ಸಿ ಸಿ ಎಫ್ ಅವರು, ಎ ಸಿ ಎಫ್ ಎಲ್ಲ ಅಧಿಕಾರಿಗಳು ಇವತ್ತು ಇದಕ್ಕೆ ಹೆಚ್ಚಾಗಿ ಶ್ರಮಿಸಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೇ ಸರ್ಕಾರದವರು ಇದೊಂದು ಆಸಕ್ತಿಯನ್ನು ವಹಿಸಿ ಇವತ್ತು ರಾಜ್ಯ ಸರ್ಕಾರ ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಕೂಡ ಅವ್ರಿಗೆ ಸಮಸ್ತ ವಿರಾಜಪೇಟೆಯ ಜನರ ಪರವಾಗಿ ನಾನು ಧನ್ಯವಾದಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇದರ ಸದ್ಬಳಕೆ ಆಗಬೇಕು. ಅದನ್ನು ಕೂಡ ನಾನು ಅರಣ್ಯ ಇಲಾಖೆಯವ್ರ ಜೊತೆ ಈಗ ಚರ್ಚೆ ಮಾಡಿದ್ದೇನೆ. ಯಾವ ಕಾರಣಕ್ಕೂ ಕೂಡ ಪ್ರವಾಸಿಗರಿಗೂ ಅನಾನುಕೂಲ ಆಗಬಾರ್ದು, ಸ್ಥಳೀಯರಿಗೂ ಕೂಡ ಅನಾನುಕೂಲ ಆಗಬಾರ್ದು. ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ತಾವು ಮಾಡಿಕೊಡ್ಬೇಕು ಅಂತ ಅವ್ರಿಗೆ ಮನವಿಯನ್ನು ಮಾಡಿದ್ದೇನೆ. ಖಂಡಿತವಾಗಿ ಒಂದು ಶಿಸ್ತುಬದ್ಧವಾದಂಥ ಇಲಾಖೆ ಅರಣ್ಯ ಇಲಾಖೆ ಅಂತ ಹೇಳಿದ್ರೆ ಭಾಳ ಶಿಸ್ತಿನಿಂದ ತಮ್ಮ ಎಲ್ಲ ನಡವಳಿಕೆಗಳನ್ನ ನಡ್ಸ್ಕೊಂಡು ಬರ್ತಾರೆ ಅವರು. ಹಾಗೆ ಅಂತಹ ಶಿಸ್ತನ್ನು ಇಲ್ಲೂ ಕೂಡ ಕಾಪಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಪ್ರವಾಸಿಗರಿಗೆ ಒಳ್ಳೆಯ ಒಂದು ಸ್ಥಳ ಇವತ್ತು, ಒಳ್ಳೆಯ ಒಂದು ಟೂರಿಸ್ಟ್ ಸ್ಪಾಟ್ ಆಗಿ ಇವತ್ತು ವಿರಾಜಪೇಟೆನಲ್ಲಿ ಇದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಬೆಳೀತದೆ ಅಂತ ಹೇಳೋದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಹೆಚ್ಚು ಪ್ರವಾಸಿಗರು ಇಲ್ಲಿಗೆ ಬಂದೇ ಬರ್ತಾರೆ. ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತೇನೆ. ಇದು ಈ ಮತ್ತಿಗೋಡಿನ ಆನೆ ಕ್ಯಾಂಪ್ ಏನಿದೆ ಇದಕ್ಕೆ ಯಶಸ್ಸು ಸಿಗಲಿ. ಎಲ್ಲರಿಗೂ ಒಂದು ಅದ್ಭುತವಾದಂಥ ಅನುಭವ ದೊರಕಿಸುವಂಥ ಒಂದು ಕೇಂದ್ರವಾಗಿ ಮುಂದಿನ ದಿನಗಳಲ್ಲಿ ಬೆಳೀಲಿ ಅಂತ ಹಾರೈಸಿ ಅರಣ್ಯ ಇಲಾಖೆಯವರಿಗೆ ಮತ್ತು ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಫುಲ್ ಕಂಪ್ಲೀಟ್ ರೆಡಿ ಇದೆ ಸರ್. ಬಂದರೆ
ಈಗ
ದೇವರಾಜ್ ಅಂತ ಶಾಸಕರ ಆಫೀಸರ್ ಇದು ತಿರುಪತಿಲಿ. ಇವತ್ತು ಜಾಯ್ನ್ ಆಗ್ತಾ ಇದ್ದಾರೆ. ನೀವು ಕುಂದುಕೊರತೆ ಸಭೆ ಎಲ್ಲ ಮಾಡ್ಬೋದು, ಬೇಕು ಬೇಕು ಚೆನ್ನಾಗಿದೆ. ಊಟ ಮಾಡ್ಕೊಂಡು ರೆಡಿ ಇದೆ.
ಇಲ್ಲಿ ಭಾಳ ಜವಾಬ್ದಾರಿಯುತವಾಗಿ ಕೂಡ ನಡ್ಕೋಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಭಾಳ ಉತ್ತಮವಾದಂಥ ಒಂದು ಅವಕಾಶ ಇದೆ. ಆದರೆ ಪ್ರಾಣಿಗಳು ಮತ್ತು ಮನುಷ್ಯನಲ್ಲಿರುವಂಥ ಅಂತರವನ್ನು ಕಾಪಾಡಲೇಬೇಕಾಗತ್ತೆ. ಹಾಗೆ ಜವಾಬ್ದಾರಿಯುತವಾಗಿ ಪ್ರಾಣಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂಥ ರೀತಿಯಲ್ಲಿ ಹೆಚ್ಚು ಶಬ್ದ ಮಾಡದೆ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಆನೆಗೆ ಸಿಗಬೇಕಾಗಿರುವಂಥ ಗೌರವ ಏನಿದೆ ಮತ್ತು ಎಲ್ಲ ಪ್ರಾಣಿಗಳಿಗೆ ನಾವೇನು ಗೌರವಿಸಬೇಕು, ಆ ರೀತಿಯಾದಂಥ ಗೌರವವನ್ನು ಕಾಪಾಡಿಕೊಂಡು ಪ್ರವಾಸಕ್ಕೆ ಬಂದಂಥವರು ಇದರ ಆನಂದವನ್ನು ಪಡ್ಕೊಂಡು ಜವಾಬ್ದಾರಿಯುತವಾಗಿ ನಡ್ಕೋಬೇಕು ಅಂತ ಕೂಡ ನಾನು ಮನವಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.